ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ನೆಮ್ಮದಿಯ ನಾಳೆಗಳಿಗೆ ಅಡಿಪಾಯ, ಬಡವರಿಗೆ ಸೂರು ಕಲ್ಪಿಸಿಕೊಟ್ಟ ಬಡವರ ಬಂಧು ಶಾಸಕ ಪಿ ರವಿಕುಮಾರ್ ಗೌಡ. ಹೌದು, ಮಂಡ್ಯ ತಾಲೂಕು ಬೂದನೂರು ಗ್ರಾಮದಲ್ಲಿ 10 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ನಮ್ಮ ಮನೆ ನಮ್ಮ ಹಕ್ಕು ಆಶ್ರಯ ಬಡಾವಣೆ ಹೋರಾಟಗಾರರಿಗೆ ಆಶ್ರಯ ಬಡಾವಣೆ ಲೇಔಟ್ಗೆ ಅಡಿಗಲ್ಲಿಟ್ಟ ಶಾಸಕ ಪಿ ರವಿಕುಮಾರ್ ಗೌಡ. ಇದೇ ಸಂದರ್ಭದಲ್ಲಿ ಗೌರಿ ಗಣೇಶ್ ಹಬ್ಬದ ಪ್ರಯುಕ್ತ 101 ತಾಯಂದಿರಿಗೂ ಹಾಗೂ ಸಹೋದರಿಯರಿಗೂ ಬಾಗಿನವನ್ನು ಅರ್ಪಿಸಿದರು.
30 ವರ್ಷದಿಂದನೇ ಮನೆ ಇಲ್ಲ ಇವರಿಗೆ. ಬಟ್ 8 ವರ್ಷದಿಂದನೂ ತುಂಬ ಹೋರಾಟ ಮಾಡಿದ್ರು. ಹಾಗಾಗಿ ರವಿಕುಮಾರ್ ಅವ್ರು ಬಂದಮೇಲೆ ನಮಗೆ, ಶಾಸಕರು ಬಂದಮೇಲೆ ತುಂಬ ಅನುಕೂಲ ಆಯಿತು. ಸಿವಿಲ್ ಕೋರ್ಟು ಮತ್ತು ಹೈಕೋರ್ಟ್ಗಳೆಲ್ಲ ನಮಗೆ ಹೆಲ್ಪ್ ಮಾಡಿದ್ರು. AC ಜೊತೆ, ತಹಶೀಲ್ದಾರ್ ಜೊತೆ ಎಲ್ಲ ಮಾತಾಡಿ, ಮತ್ತು ಅಲ್ಲಿಗೆ ನಾವೇನೇನು ಮಾಡಬೇಕು ಅನ್ನೋದು, ಮತ್ತು ಇವ್ರಿಗೆ ಹೋರಾಟಕ್ಕೆ ಸ್ಪಂದಿಸಿ, ಹೋರಾಟಕ್ಕೆ ಒಂದು ಊಟದ ಖರ್ಚಾಗಿರ್ಬೋದು, ಅದ್ರ ಜೊತೆಗೆ ಇನ್ನು ಅವ್ರ ಹೋರಾಟದ ಖರ್ಚಾಗಿರ್ಬೋದು, ಕೋರ್ಟ್ ಖರ್ಚಾಗಿರ್ಬೋದು, ಎಲ್ಲದಕ್ಕೂ ಸ್ಪಂದಿಸಿ ಮತ್ತು ಹೋರಾಟಕ್ಕೆ ನಮ್ಗೆ ಅಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ತೊಂದರೆ ಇತ್ತು ನಮಗೆ, ಫೈಲ್ ಮುಂದೆ ಪಾಸ್ ಆಗ್ತಾ ಇರಲಿಲ್ಲ. ಹಂಗಾಗಿ ಅಲ್ಲೆಲ್ಲ ನಮ್ಗೆ ಸ್ಪಂದಿಸಿ.
ಇಂಥ ಶಾಸಕರು ಇನ್ನೂ ಬೇಕು ಅಂತೀರಾ?
ಇಲ್ಲ ಇಲ್ಲ, ತುಂಬ ಬೇಕು, ಇನ್ನೂ ಅವಶ್ಯಕತೆ ಇದೆ ನಮ್ಗೆ. ಅವರಿಂದ ನಮ್ಗೆ ಇನ್ನೂ ತುಂಬ ಅವಶ್ಯಕತೆ ಇದೆ. ಮತ್ತು ಇನ್ನೂ ಈಗ ಆಲ್ರೆಡಿ ಈಗ ಆಗಿರೋದು ನಮ್ಮಲ್ಲಿ ಆಗಿರೋದು ಒಂದು 30 ಜನಕ್ಕೆ ಅಷ್ಟೇ ಇಲ್ಲ ಆಗಿರೋದು. ಇನ್ನು ಹಕ್ಕುಪತ್ರಗಳು ಬರೋವಿದೆ. ಬಟ್ ಆಯ್ಕೆ ಆಗಿದ್ದಾರೆ. ಆಯ್ಕೆ ಆಗಿರೋದಕ್ಕೆ ಅಲಿಗೇಷನ್ ಆಗಿದೆ. ಇದು ಹೈಕೋರ್ಟು ಮತ್ತು ಸಿವಿಲ್ ಕೋರ್ಟಲ್ಲಿ ರೈತರು, ಆ ಊರಿನ ರೈತರು ಮತ್ತು ಪ್ರಮುಖ ಮುಖಂಡರು ಏನು ಮಾಡ್ಕೊಂಡಿದ್ದಾರೆ, ಕೇಸ್ ಹಾಕಿದ್ದಾರೆ. ಹಂಗಾಗಿ ಪಾಪ ಇನ್ನೂ ಉಳ್ಕೊಂಡಿರೋರಿಗೆ ಹಕ್ಕುಪತ್ರ ಕೊಡಿಸ್ಬೇಕು ಮತ್ತು ಅವ್ರಿಗೆ ಮನೆಗಳು ಕೊಡಿಸ್ಬೇಕು. ಹಂಗಾಗಿ ನಮ್ಗೆ ಈ ಶಾಸಕರುಗಳು ನಮ್ಗೆ ತುಂಬ ಬೇಕಾಗಿದ್ದಾರೆ ಮತ್ತು ಅವ್ರ ಕೆಲಸ ತುಂಬ ಉತ್ತಮವಾಗಿ ನಡೀತಿದೆ.
ನಿಮ್ಮ ಹೆಸರು ಮೇಡಮ್? ನಿಮ್ಮ ಹೆಸರು?
ನನ್ನ ಹೆಸರು ಶೋಭಾಶ್ರೀ ಅಂತ, BK Satish ಅವ್ರ ಪತ್ನಿ.
ಅವರಿಗೆ ಅಪ್ಲಿಕೇಶನ್ ಮತ್ತೆ ತಗೊಂಡೋಗಿ ಇಲ್ಲೇ ಹಚ್ಬಿಡೋರು. ಈಗ ಅವರು ರವಿ ಗಣಿಗೇರ ಸರ್ ಬಂದು ನಮ್ಮ ಅಪ್ಲಿಕೇಶನ್ ತಗೊಂಡು ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನಮಗೆಲ್ಲ ರೀತಿ ಸಹಾಯ ಮಾಡ್ತಾರೆ. ಇಂಥ MLA ಇನ್ನೂ ದಿನ ವರ್ಷ ವರ್ಷ ಇಂಥವರೇ ಹೆಚ್ಚಾಗಲಿ, ಇವರೇ ಮುಂದೆ ಬೆಳೀಲಿ, ಬೆಳೆಸ್ಲಿ ನಮ್ಮನ್ನು. ಮತ್ತು ನಮ್ಗಿನ್ನೂ ಅನೇಕ ಬಡವರಿದ್ದಾರೆ. ಈಗ ಸ್ವಲ್ಪ ಜನಕ್ಕಾಗತ್ತೆ, ಇನ್ನು ಮುಂದೆ ಎಲ್ಲರಿಗೂ ಒಬ್ರಿಗೂ ಬಿಡದಂತೆ ಎಲ್ಲರಿಗೂ ಸೈಟ್ ಕೊಡಲಿ, ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಲಿ ಅಂತ ಅವನ್ನ ತುಂಬ ಹೃದಯದಿಂದ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ರೈತರು ಸುಮ್ಮನೆ ಕೂಲಿ ನಾಲಿ ಮಾಡಿ ಬಿಟ್ಟು ದಿನಗೂಲಿ ಕೆಲಸ ಊಟ ಬಿಟ್ಟು ಪಾಪ ಹಗಲು ರಾತ್ರಿ ಮಳೆ ಚಳಿ ಎಂದು ಇದ್ದಾರೆ. ಅಂಥವ್ರಿಗೊಂದು ನೆರವು ಕೊಟ್ಟಂಥ ರವಿ ಗಣಿಗೇರ ಸರ್ಗೆ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತೀನಿ. ನಮಗೆ ಸಪೋರ್ಟಾಗಿ ನಿಂತು ನಮ್ಮ ಸತೀಶ್ ಅಣ್ಣಗೂ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ನಮ್ಮೆಲ್ಲರಿಗೂ ಇನ್ನೂ ಹೆಚ್ಚಾದ ಸಪೋರ್ಟ್ ಅವರಿಂದ ಬೇಕು, ಅವ್ರು ಇರಬೇಕು ನಮ್ಮ ಶಾಸಕರಾಗಿ.
Thank you.